ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಎಂಟನೆಯ ದಿನದ ವಚನ ವಿಶ್ವ ದರ್ಶನ ಅನ್ನುವ ಈ ಪ್ರವಚನದ ಮಾಲಿಕೆಯಲ್ಲಿ ಈ ಬಯಲಗಳಿಕೆಯ ಬೆಳಕ ಗಳಿಸಬೇಕು ಅನ್ನುವ ಈ ಬಯಲ ವೇದಿಕೆಗೆ ಈ ಮಹಾಮಠದ ಪ್ರಾಂಗಣದಲ್ಲಿ ಪ್ರಾಂಜಲ ಮನಸ್ಸಿನಿಂದ ಭಾಗಿಗಳಾಗಿರುವ ಎಲ್ಲ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಕೆರೆಹಳ್ಳ ಬಾವಿಗಳು ಮೈದೆಗೆದರೆ ಗುಳ್ಳೆಗೊರಚೆ ಚಿಪ್ಪುಗಳ ಕಾಣಬಹುದು. ವಾರಿದಿಯು ಮೈದೆಗೆದರೆ ಮುತ್ತು ರತ್ನಗಳನ್ನೇ ಕಾಣಬಹುದು. ನಮ್ಮ ಕೂಡಲ ಸಂಘನ ಶರಣರು ಮನದೆರೆದು ಮಾತನಾಡಿದರೆ ಅಲ್ಲಿ ಲಿಂಗವ ಕಾಣಬಹುದು. ಮಹಾಮಠದ ಪ್ರಾಂಗಣದಲ್ಲಿ ಗಂಗಾಧರ ಮುತ್ಯವರ ಇಪ್ಪತ್ತೇಳನೆಯ ಪುಣ್ಯಸ್ಮರಣೋತ್ಸವದ ಶುಭ ನೆನಹಿನಲ್ಲಿ ತಾವೆಲ್ಲ ಪ್ರವಚನವನ್ನು ಕೇಳುತ್ತಾ ಬಂದಿರಿ. ನಾನು ಆಡುವುದು ಮಾತೆ, ನೀವು ಆಡುವುದು ಮಾತೆ, ಶರಣರಾಡಿದ ಮಾತುಗಳು ಮಾತೆ, ಆದರೆ ಅವರ ಮಾತುಗಳು ಮಾಣಿಕ್ಯದ ದೀಪ್ತಿಯಾದವು. ಅವು ಮಾತುಗಳು ವಚನಗಳಾದವು. ಆ ಮಾತಿನೊಳಗೆ ಒಂದು ಗಮ್ಮತ್ತಿತ್ತು, ಆ ಮಾತಿಗೊಂದು ಕಿಮ್ಮತ್ತಿತ್ತು, ಆ ಮಾತಿಗೆ ಒಂದು ಸ್ವಂತಿಕೆ ಇತ್ತು. ಅವರ ಮಾತು ಅಂದರೆ ಅವರು ಬಾಯಿ ತೆಗೆದು ಮಾತನಾಡಿದರೆ ಜ್ಯೋತಿರ್ಲಿಂಗ ದರ್ಶನವಾಗ್ತಿತ್ತು. ಮಾತೆಂಬುದು ಜ್ಯೋತಿರ್ಲಿಂಗವಯ್ಯ. ಜ್ಯೋತಿರ್ಲಿಂಗ ಕಂಡಂಗಾಗಿರ್ಬೇಕಂತ ಮಾತು, ಹಂಗೆ ಹಂಗೆ ಬಾಯಿ ತೆಗಿಬೇಕು ಅಂತ. ಬಾಯಿ ತೆಗೆದರೆ ದೇವರ ಮನೆಯ ಬಾಗಿಲು ತೆಗೆದಂಗಾಗಿರ್ಬೇಕೇ ಹೊರತು ಬಾಯಿ ತೆಗೆದ್ರೆ ಟೂ ನಂಬರ್ ಬಾಗಿಲು ತೆಗೆದಂಗಾಗಿರಬಾರ್ದಷ್ಟೆ. ಸೂಕ್ಷ್ಮ ನಿಮಗೆ ಹೇಳೋಣ ನಾನು. ಉಚ್ಚರಿಸಿ ಬಿಟ್ಟ ಮಾತು ಕೈಜಾರಿ ಬಿಟ್ಟ ಅವಕಾಶ ಕಳೆದು ಹೋದ ನಿಮಿಷ ಮತ್ತೆ ಸಿಗೋದಿಲ್ಲ. ಮಾತಾಡಿದರೆ ಹೋಯಿತು, ಮತ್ತು ಒಡೆದರೆ ಹೋಯಿತು. ಮಾತೇನು ಸಣ್ಣವಿರಬಹುದು, ಅನಾಹುತ ಮಾತ್ರ ಬಹಳ ದೊಡ್ಡವಿರ್ತವೆ. ಮಾತು ಸಣ್ಣವಂತ ಎಂದೂ ತಿಳ್ಕೊಳ್ಬಾರದು. ಮಾತನಾಡುವ ಮುನ್ನ ಕೇಳಬೇಕು, ನೂರು ಸಾರಿ ಕೇಳಬೇಕ್ರಿ ಮಾತಾಡ್ಬೇಕಾದ್ರೆ. ಮಾತನಾಡುವ ಮುನ್ನ ಕೇಳು.
ಬರೆಯುವ ಮುನ್ನ ಯೋಚನೆ ಮಾಡು, ಬಿಟ್ಟು ಬರುವ ಮುನ್ನ ಪ್ರಯತ್ನ ಮಾಡು, ನಿವೃತ್ತಿಯಾಗುವ ಮುನ್ನ ಗಳಿಸಿಡು, ಸಾಯುವ ಮುನ್ನ ದಾನ ಮಾಡು. ಹೆಚ್ಚು ಮಾತನಾಡಿ ಸಹನೆಯನ್ನು ಪರೀಕ್ಷಿಸಬಾರದು, ತುಂಬ ಮಾತನಾಡಿ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳಬಾರದು, ಗರ್ವದಿಂದ ಮಾತನಾಡಿ ಸಂಬಂಧವನ್ನು ಹಾಳು ಮಾಡಿಕೊಳ್ಳಬಾರದು. ಕಾರಣ, ಮಾತು ಬೆಳ್ಳಿ, ಮೌನ ಬಂಗಾರ. ನುಡಿ ಅದರಂಗ ನಡಿ, ನುಡಿ ನುಡಿ ಮಾತಿಗೆ ಮಾತು ತಾಕಿದರ ನೆನಪಿಡಿ, ಅದು ಬೆಂಕಿ ಕಿಡಿ, ಬೆಂಕಿ ಕಿಡಿ. ಇಂಥ ಮಾತು ಎಷ್ಟದವು ಜಗತ್ತಿನೊಳಗ, ಎಷ್ಟದವು ಮಾತ್ರಿ. ಈಗ ನಾವು ಮಾತಾಡ್ತೀವಿ, ನೀವು ಮಾತಾಡ್ತೀರಿ, ಅನ್ನಲೇನು ಕಟ್ಟಿಗೆ ಬಾಯಾಗಿದ್ರೆ ಏನಾಕಿತ್ತವ, ಒಡೆದು ಹೊಕ್ಕಿತ್ತು. ಚರ್ಮದ ಬಾಯಿ ಕೊಟ್ಟಾನ ದೇವ್ರಂದ್ರೆ ಉಳ್ದದ. ಕೆಲವೊಂದಿಷ್ಟು ಮಂದಿ ಹಿಂಗೆ ಮಾತಾಡ್ತಾರವ, ಮಾತಿಗೆ ಹತ್ತಿದ್ರು ಅಂದ್ರೆ ಕತಿನೇ ಮುಗಿತೇವ. ಮ ಆ ಹಾಲು ಅಲ್ಲೇ ಇಟ್ಟಿರ್ತಾರದು, ಅದು ಉಕ್ಕಿ ಉಕ್ಕಿ ವಾಸನೆ ಬಂದ ಮೇಲೆ ಒಳಗೆ ಹೋಗೋದೇವ. ಮಾತಂದ್ರೆ ಹಂಗದು. ಮಾತಿನ ಬ್ರಹ್ಮ ತೂತಿನ ಗಡ್ಡಿಗಿ ಪಾತಕರ ಸಂಘ ಯಾತಕ ಬೇಕು ಸರ್ವಜ್ಞ. ಮಾತು ಮಾತು ಮಾತು. ಈ ಮಾತು ಎಷ್ಟಿದಾವೆ ಜಗತ್ತಿನೊಳಗಂದ್ರ, ನನಗೆ ನನ್ನ ಮತಿಗೆ ಹೊಳೆದ ಪ್ರಕಾರ ಅಂದ್ರೆ ಎರಡು ಮಾತದ. ಒಂದು ಮೆಚ್ಚುವ ಮಾತು, ಇನ್ನೊಂದು ಚುಚ್ಚುವ ಮಾತು. ನಾವೇನು ಆಡ್ತೀವಲ್ಲ, ನಮ್ಗೆ ಯಾವ ಮಾತೇವ? ಯಾವ ಮೆಚ್ಚವ? ಅಯ್ಯ, ಯಾವ ಮಾತೇವ? ಯಾವ ಮಾತ್ರಿ? ಚುಚ್ಚವು, ಹಚ್ಚವು, ಚುಚ್ಚವು, ಬೆಂಕಿ ಹಚ್ಚವು. ಚುಚ್ಚೋ ಮಾತು ಮಾತಾಡಿದ್ರೆ ನಮ್ಮ ಬದುಕಿನೊಳಗೆ ಏನಾದರೂ ಬೆಲೆ ಬರ್ತದೇನೋ? ಇಲ್ಲ. ಬಿಚ್ಚು ನುಡಿಗೆ ಮೆಚ್ಚರಯ್ಯ ಈ ಜನಗಳು, ಕಿಚ್ಚು ಹಚ್ಚುವ ನುಡಿಗೆ ಮೆಚ್ಚುವರಯ್ಯ ಈ ಜನಗಳು. ತಾಯಿ, ಏನ್ರಿ ಮೆಚ್ಚೋದು ಚುಚ್ಚೋ ಮಾತಂದ್ರೆ? ಮೊದಲು ಸ್ವಲ್ಪ ಚುಚ್ಚೋ ಮಾತು ಹೇಳ್ತೀನಿ ಕೇಳ್ರಿ ನಿಮ್ಗೆ. ಎರಡು ಮಾತು ಚುಚ್ಚೋ ಮಾತು ಹೆಂಗಿರ್ತಾವ್ರಿ? ಮನ್ಯಾಗ ಅತ್ತಿ ಸೊಸಿ ಅದಾರಂತ ತಿಳ್ಕೊರಿ, ಕತೆ ಹೇಳಲ್ಲ ನಿಮಗ, ತಿಳ್ಕೊಳ್ಳೋದಟ್ಟ ರೀ. ಅದಾರಂತ ತಿಳ್ಕೋರಿ. ಅತ್ತಿ ಸೊಸಿಗೆ ಬೈಬೇಕಾಗ್ಯದ, ಸೊಸಿ ಅತ್ತಿಗೆ ಬೈಬೇಕಾಗ್ಯದ. ಎದುರು ಎದುರು ಬೈದರ ನಡೆಯಂಗಿಲ್ಲ ಸಂಸಾರ. ಯವ್ವ ಬೈದರ. ಒಂದು ದಿವಸ ಅತ್ತಿ ಸೊಸಿಗೆ ಬೈಬೇಕಾಗ್ಯದ. ಮನ್ಯಾಗ ಒಂದು ಬೆಕ್ಕಿತ್ತೇವು, ಕೆಂಪನ ಬೆಕ್ಕು, ಕೆಂದು ಕೂದಲ ಬೆಕ್ಕು, ನಮ್ಮ ಮಠದಾಗ ಐತಿರದು ಏನ್ರಿ ಅದು. ಯವ್ವ ಚಲೋ ದೊಡ್ಡದು ಒಡ್ರ ಅಂತೈತೆ ಅದು.
ಆ ಬೆಕ್ಕು ನೋಡಿ ಅತ್ತಿ ಸೊಸಿಗೆ ಬೈದ್ಲು. ಏನಂತ? ನನ್ನ ಮಗಗೆ ಹೇಳಿದೆ, ಇದರ ಅಂದ ಚಂದ ನೋಡಿ ತರಬಾಡ, ಇದು ಕಾಲು ಕಾಲಾಗ ಬರ್ತದ, ಬಾಯಿ ಬಾಯಾಗ ಬರ್ತದ, ಒಂದು ಬಡಗಿ ತೊಂಬ ಇದಕ್ಕೆ ಹೊಡಿತೀನಿ ಅಂದ್ಲೆವ. ಎದಕ್ಕೆ ರೀ? ಬೆಕ್ಕಿಗೆ ಅಲ್ರಿ, ಸೊಸಿಗೆ. ಆಕಿ ಸೊಸಿಗೆ ಅರ್ಥ ಆತ್ರಿವ, ನಿಮ್ಮ ಮಾತು ನಿಮಗೆ ಗೊತ್ತಕ್ಕವ. ಇಪ್ಪತ್ತು ವರ್ಷದ ಹಿಂದೆ ಕೊಟ್ಟ ಸೀರೆ ನಿಮಗೆ ಗೊತ್ತಕ್ಕವ. ಇಪ್ಪತ್ತು ವರ್ಷದ ಹಿಂದೆ ಕೊಟ್ಟಿರ್ಲಕ್ಕ ಯಾವ ಕಣ್ಣು ಯಾವ ಸೈಂಟಿಸ್ಟೋ ನೀವು ಯವ್ವ, ಗದ್ದಲದಾಗ ಕೊಟ್ಟಿರ್ಲಕ್ಕ ಹಗುರ್ಕ ಅದನ್ನು ಕಂಡು ಹಿಡಿದು ಇಪ್ಪತ್ತು ವರ್ಷದ ನಂತರ ಅದನ್ನ ತೀರ್ಸಿರ್ತೀರಿ ಅವ್ರಿಗೆ ವಾಪಸ್. ಏನು ತಿಳಿಯವ ನಿಮ್ಮದು? ಮತ್ತು ನಿಮ್ಮದು ಇಷ್ಟು ಜ್ಞಾನಯವ. ಒಂದು ತಟಗ್ ಹಿಂಗೆ ಅವ್ರು ತೊಲಬಾಗಲ ದಾಟಿ ಒಂದು ಸೆಕೆಂಡಿನಾಗನ ಚಲೋ ಒಂದು ಮೂರು ತಾಸಿನ ವಿಷಯ ತೊಗೊಂಬಂದಿರ್ತಾರೆ ನೋಡಿ. ಅದು ಏನು ಯೂನಿವರ್ಸಿಟಿ, ಎಂಥ ಜ್ಞಾನಿಯವ್ವ ನಿಮಗದು? ಅದು ಎಂಥ ನನಗರ ಗಾಬರಿ ಆಗಿಬಿಟ್ಟಿರ್ತೀನಿ ನಿಮ್ಮ ವಿಷಯ ತಿಳ್ಕೊಂಡು. ಯವ್ವ ಯಾವಾಗ ಹಿಂಗೆ ಅತ್ತಿ ಅಂದ್ ನೋಡು, ಬೆಕ್ಕಿಗೆ ಹೋಗಲ್ಲಲ್ಲ, ಬೆಕ್ಕಿಗೆ ಹೊಡೆದಲ್ಲ, ಸೊಸಿಗೆ ಹೊಡೆದೇವ, ಸೊಸಿಗೆ ಹೊಡೆದ್ ಸೊಸಿ ಅಕ್ಕಿ ನೋಡಿಲ್ಲು ಬೆಕ್ಕು ನಾನ ಅಂತ. ಆಕಿ ಚಲೋ M A P H D ಮಾಡಿದ್ಲಕಿ. ಆಕಿ ಯಾಕೆ ಕೈ ಕುಯ್ ಅಂತಾಳೆ? ಅವ್ರ ಮನೆ ಮುಂದೊಂದು ನಾಯಿ ಬಂದು ನಿಂತೈತೆ, ಅವು ಕರ್ರ ಅಂದ. ಆಕಿ ಅಂದ್ಲು, ಶಾಪುರ್ ನಾಯಿಗೆಲ್ಲ ಹುಚ್ಚಿಡಿತಾವು, ಇದಕ್ಕೆ ಯಾಕೆ ಹುಚ್ಚಿಡಿವಲ್ಲೆವ್ವ ಅಂದ್. ಎದಕ್ರಿ? ನಾಯಿಗಲ್ರಿ, ಅತ್ತಿಗೆ. ಇವು ಎಂದಾದರೂ ಮೆಚ್ಚುವ ಮಾತುಗಳೇನು? ಇಲ್ಲ, ಇವು ಚುಚ್ಚುವ ಮಾತುಗಳು. ಅದಕ್ಕೆ ನಮ್ಮ ಮಾತು ಯಾವಾಗಲೂ ಸಹಿತ ಮೆಚ್ಚುವಂಗಿರಬೇಕೇ ಹೊರತು ಇನ್ನೊಬ್ಬರ ಮನಸ್ಸು ಒಡೆಯುವಂಥ ಮಾತು ನಮ್ಮ ಆಗ್ಬಾರ್ದು. ಮಾತು ಬಾಯಿ ತೆಗೆದರೆ ಒಬ್ಬರ ಜೀವ ಉಳಿಸಿರಬೇಕು. ಭರವಸೆಯ ಕಳೆದುಕೊಂಡ ಬದುಕಿಗೆ ಭಾಗ್ಯದ ತವ ನಿಧಿಯಾಗಿರಬೇಕು ಮಾತುಗಳು. ಮಾತು ಮಾತು ಮತನಿಸಿ ಹುಟ್ಟಿತ್ತು ನವನೀತ. ಬೆಣ್ಣೆ ಬೆಣ್ಣೆ ಹಂಗ ಬಂದಿರಬೇಕು ಮಾತು. ಅಂತ ಮಾತು ಮುತ್ತಾದರೆ ಕಲಹ ಎಲ್ಲಿಂದ ಹೇಳಿ ನೋಡೋಣ. ಮಹಾಭಾರತ ಆಗಿದ್ದದರಿಂದರಿ ಒಂದು ಮಾತಂದ್ಲು ದ್ರೌಪದಿ ಪಾಂಚಾಲಿ ಮೇಲೆ ನಿಂತ್ಕೊಂಡು ದುರ್ಯೋಧನ ಬರ್ತಿದ್ದ, ಒಂದು ಮಾತಂದ್ಲು. ಏನಂತ? ಅಂದಶ್ಯ ಪುತ್ರ ಅಂದಹ ಅಂದು. ದುರ್ಯೋಧನನ ತಂದೆ ಧೃತರಾಷ್ಟ್ರ, ಆತನಿಗೆ ಕಣ್ಣಿರಲಿಲ್ಲ. ಕುರುಡನ ಮಗ ಕುರುಡ ಅಂದ್ಲು. ಅದೇ ಒಂದು ಮಾತು ದುರ್ಯೋಧನ ಮನಸ್ಸಿನ್ಯಾಗ ಉಳಿತು. ನಿಮಗೆ ಹೇಳಿದ್ನಲ್ಲ, ಮನಸ್ಸಿನ್ಯಾಗ ಉಳಿದ ಮಾತು ಬಹಳ ಡೇಂಜರ್ ಅವು. ಒಂದೇ ಒಂದು ಮಾತು ಮನಸ್ಸಿನ್ಯಾಗ ಉಳಿದಿತ್ತು. ಹದಿನೆಂಟು ದಿನದೊಳಗೆ ಹದಿನೆಂಟು ಅಕ್ಷೋಣಿ ಸೈನ್ಯ ನಾಶವಾಗಿತ್ತು, ಯುದ್ಧವಾಗಿತ್ತು ಒಂದು ಮಾತಿನಿಂದ. ಒಂದು ಮಾತಿನ.
ಮಾತು ಯಾವಾಗಲೂ ಸಹಿತ ಬದುಕಿನೊಳಗ ವಿಶೇಷತೆಯನ್ನು ತಂದು ಕೊಡಬೇಕು ಅಂತ ಮಾತು, ಒಳ್ಳೆಯ ಮಾತುಗಳನ್ನ ಆಡುವುದರಿಂದ, ಒಳ್ಳೆಯ ಮಾತುಗಳನ್ನ ಹೇಳುವವರೆಗೆ ನಾನು ಏನು ಕೊಡ್ತೀನಿ ಅಂತಾನೆ ದಾಶಿಮಾರ್ಯ. ಏನು ಕೊಡ್ತೇನೆ? ಕರಿಯ ನಿತ್ತಡೆ ವಲ್ಲೆ, ಸಿರಿಯ ನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೇ ವಲ್ಲೆ, ನಿಮ್ಮ ಶರಣರ ಸೂಳ್ ನುಡಿ ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ತೆ ಕಾಣ ರಾಮನಾಥ. ದೇವರು ಪ್ರತ್ಯಕ್ಷರಾದರಂತೆ ದಾಶಿಮಾರ್ಯನಿಗೆ. ಕೇಳಿದ ದೇವರು, ಏನು ಬೇಕು ದಾಶಿಮಾರ್ಯರೇ? ಈಗ ನಮಗ್ ಕೇಳಿದ್ರೆ ದೇವ್ರೇವ ಚಲೋ ಸಂತಿ ಲಿಸ್ಟ್ ಹಚ್ಚಿದಂಗೆ ಇಷ್ಟು ದೊಡ್ಡ ಲಿಸ್ಟ್ ಹಚ್ತೀವಿ ನಮ್ಗೆ, ಅದು ಬೇಕು, ಇದು ಬೇಕು, ಇದು ಬೇಕು, ಅದು ಬೇಕು. ಏನು ಬೇಕು ಅಂದ. ಏನು ಕೊಡಬೇಕಂತ ಮಾಡಿಯಪ್ಪ ದೇವರೇ ಅಂದವ ದಾಶಿಮಾರ್ಯ. ಆನಿ ಕೊಡ್ಬೇಕಂತ ಮಾಡೀನಿ ಅಂದ. ಅಲ್ಲ ಕೊಡ್ತಿ ಬಿಡು, ಯಾರಪ್ಪಂದು ಕೊಡ್ತಿದಿ, ಕೊಟ್ಟ ಮೇಲೆ ಅದನ್ನು ಸಲೋರ್ ಯಾರು ಅಂದವ. ಬೇಡ. ಕರಿಯ ನಿತ್ತಡೆ ವಲ್ಲೆ, ಸಿರಿಯ ನಿತ್ತಡೆ ವಲ್ಲೆ, ನೀ ಶ್ರೀಮಂತಿಕೆ ಕೊಟ್ಟರು ನಾನು ವಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡು ವಲ್ಲೆ, ಎಲ್ಲದೂ ವಲ್ಲೆ ವಲ್ಲೆ ವಲ್ಲೆ. ಕೊನೆಗೊಂದು ಬೇಕಲ್ಲ, ಕೊನೆಗಂತಾನೆ ನಿಮ್ಮ ಶರಣರ ಸೂಳ್ನುಡಿ. ಸೂಳ್ನುಡಿ ಎಂದರೆ ಸರದಿಯ ಪ್ರಕಾರ ಸತ್ಯವಾದ ನುಡಿಗಳು, ಸಮಾಜಕ್ಕಾಗಿ ತನುವ ಸವಿಸಿದವರ ನುಡಿಗಳು, ಶಿವಯೋಗಕ್ಕಾಗಿ ಮನವ ಮೀಸಲಿರಿಸಿದವರ ನುಡಿಗಳು. ಯಾರು ಆ ನುಡಿಯನ್ನ ಯಾರು ಆ ನುಡಿಯನ್ನ ನನ್ನ ಕಿವಿಗೆ ಹಾಕ್ತಾರ ಓ ದೇವ, ಅವರಿಗೆ ನಿನ್ನ ಕೊಟ್ಟು ಬಿಡ್ತೀನಿ ಅಂತ ಹೇಳಿದರು ದಾಶಿಮಾರು. ಅಂದರೆ ಒಂದು ಒಳ್ಳೆಯ ಮಾತು ದೇವರಿಗೆ ಸಮಾನ ಅನ್ನೋ ನಾವೆಲ್ಲ ನೆನಪಿಟ್ಟುಕೊಳ್ಬೇಕವ. ಸೂಳ್ ನುಡಿಯ ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ತೆ ಕಾಣರಾಮನಾಥ. ಕಡಗೀಲೀಲದ ಬಂಡಿ ಹೊಡಗೆಡುವುದು ಮಾಂಬುದೇ, ಕಡಗೀಲು ಬಂಡಿಗಾಧಾರ ಕಡುದರ್ಪವ ನೀರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿ ಘಡಣವೇ ಕಡಗೀಲು ಕಾಣ ರಾಮನಾಥ. ಹಿಂದೆಲ್ಲ ಬಂಡಿ ಇರ್ತಿದ್ದು, ಈಗೆಲ್ಲ ಮುಗದೆ ಹೋಯ್ತವು. ಹಿಂದೆ ಊರಾಗ ಪತ್ರ ಬಂದು ಅಂದ್ರ ಎಲ್ಲರ ಹೃದಯ ಹತ್ರ ಬರ್ತಿತ್ತು. ಈಗ ಪತ್ರ ಇಲ್ಲೇ ಮುಗದ ಹೋತಿನ, ಮುಂದೆ ಸತ್ರು ಪತ್ರ ಬರಲಾಟ. ಪತ್ರ ಬಂಡಿ ಬಂಡಿ ಚಲೋ ದೊಡ್ಡ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬಂಡಿ ಮಾಡಿಸಿದ್ರು ಸಹಿತ ಐದು ರೂಪಾಯಿದು ಕಡಾಣಿ ಅಂತೀರ, ಕೀಲ ಅಂತಿರಲ್ಲ, ಕೀಲ ಇರಬೇಕು. ಹಂಗ ಈ ದೇಹ ಅನ್ನುವ ಬಂಡಿಗೂ ಸಹಿತ ಒಳ್ಳೆಯ ನುಡಿ ಇರಬೇಕು ಅಂತ. ವಚನದಲ್ಲಿ ನಾಮಾಮೃತ ತುಂಬಿ, ಕಿವಿಯಲ್ಲಿ ಕೀರುತಿ ತುಂಬಿ, ಮುಂದೆಲ್ಲ ಏನು ತುಂಬಕ್ರಿ? ಏನು ವಾರ ವಾರ ಸಂಘದ ಸಾಲ ತೆಗೆದು ತುಂಬಕ ಹೆಂಗ್ರಿ?
ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ ಏನ್ರಿ, ಹಿಂಗೆ ತುಂಬೋದ್ರಿ, ಹಿಂಗೆ ತುಂಬೋದು. ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ ಮಹಾಂತ ಕೂಡಲ ಸಂಗಮ ದೇವರನ್ನು. ವಚನ ವಚನ ವಚನದಲ್ಲಿ ನಾಮಾಮೃತ ತುಂಬಬೇಕು. ಹಿಂಗೆ ತುಂಬ ಒಳ್ಳೆಯ ನುಡಿಗಳ ನಾಲಿಗೆ ಹಿಂಗೆ ತೆಗೆದ್ರೆ ಅಮ್ಮ ಏನ್ರಿ ಎಂಥ ಮಾತುಗಳು, ಎಂಥ ಮಾತುಗಳು. ನಾಯಿ ನಾಯಿ ಮನೆ ಕಾಯ್ದರೆ ನಾಲಿಗೆ ತನ್ನು ಕಾಯ್ತದೆ. ಇದು ನೋಡಿ. ಹಾಗಾಗಿ ನಾಲಿಗೆಯಿಂದ ಒಂದು ಒಳ್ಳೆಯ ನುಡಿಗಳೇ ಬರಬೇಕು ಅನ್ನೋದನ್ನ ನಾವೆಲ್ಲ ನೆನಪಿಟ್ಟುಕೊಳ್ಬೇಕಲ್ರಿ. ಕೇಳಿದ್ರಂತ ದಿನಾ ಪ್ರವಚನಕ್ಕೆ ಬರ್ತಿದ್ದ ಗಂಡ ಹೆಂಡತಿ ಕೇಳಿಲ್ಲ ಅಂತ ಒಂದು ದಿವಸ ಸಿದ್ಧಾರೂಢ ಪೂಳ್ ಹತ್ರ ದಿನಾ ಹೊಕ್ಕಿದ್ದಾತ ಶಾಸ್ತ್ರ ಕೇಳಕ್ಕ. ಒಂದು ದಿವಸ ಹೆಂಡತಿ ಕೇಳಿಲ್ಲ, ಎಲ್ಲಿ ತನಕ ನೀವು ಶಾಸ್ತ್ರ ಕೇಳೋರು, ಅವ್ರು ಎಲ್ಲಿ ತನಕ ಹೇಳೋರು ಅಂದ್ರು. ಈಗ ನಿಮಗೊಂದು ಡೇಟ್ ಐತ್ರಿ, ಹದಿನೇಳರಿಂದ ಇಪ್ಪತ್ತೇಳು ಪ್ರವಚನ, ಇಪ್ಪತ್ತೆಂಟು ಪ್ರಸಾದ. ಸಿದ್ಧಾರೂಢ ಪೂಳು ಪ್ರತಿ ದಿವಸನೂ ಸಂಜೆ ಬೆಳಿಗ್ಗೆ ಪ್ರವಚನ. ಗಂಡ ದಿನ ಹೋಗೋವನೇ ಹೋಗೋವನೇ ಪ್ರವಚನದೊಳಗೆ ಕೇಳೋನೆ ಕೇಳೋನೆ. ಒಂದು ದಿವಸ ಹೆಂಡತಿ ಕೇಳಿಲು, ನೀವು ಕೇಳೋರ ಎಷ್ಟು ದಿವಸ ಕೇಳೋರು, ಅವ್ರು ಹೇಳೋರ ಎಷ್ಟು ದಿವಸ ಹೇಳೋರು ಅಂದು. ಹೋಗಿ ಸಿದ್ಧಾರೂಢ ಪೂಳು ಕೇಳ್ರಿ, ಕೇಳಿ ಬಂದು ಸಂಜೆ ಮುಂದೆ ನನಗೆ ಹೇಳ್ರಿ, ಇಲ್ಲ ಅಂದ್ರೆ ಬ್ಯಾಗ್ನ್ಯಾಗ ಬಟ್ಟಿ ತುಂಬಿಕೊಂಡು ಆ ಕಡೆ ಮಠಕ್ಕೆ ಹೋಗ್ರಿ. ಹ್ಞೂ ಅಂದ. ಮ ಸಂಜೆ ಮುಂದೆ ಬಂದ ಸಿದ್ಧಾರೂಢ ಪೂಳು ಕೈಲಾಸ ಮಂಟಪದ ಕುಂತ್ಕೊಂಡಾಗ, ಬುದ್ಧಿ ನಂದೊಂದು ಪ್ರಶ್ನೆ ಐತ್ರಿಪ್ಪ. ಏನು? ಏನಿಲ್ರಪ್ಪ, ಮನ್ಯಾಗ ನನ್ನ ಹೆಂಡತಿ ಹೇಳಾಳು, ನೀವು ಪ್ರವಚನ ಎಲ್ಲಿ ತನಕ ಹೇಳೋದು, ನಾನು ಎಲ್ಲಿ ತನಕ ಕೇಳೋದು. ಅಬ್ಬಾ ಭಾಳ ಚಲೋ ಐತಲ್ಲ ಪ್ರಶ್ನೆ. ನಿನ್ನ ಹೆಂಡತಿ ಬಂದಾಳನ ಪ್ರವಚನಕ್ಕೆ? ಬಂದಿಲ್ರಿಪ್ಪ. ಮತ್ತೆ ಕರ್ಕೊಂಬ ಆಕಿನು. ಬರಲ್ರಿಪ್ಪ. ಅದು ಹ್ಯಾಂಗಾರ ಮಾಡಿ ಒತ್ತಾಯ ಮಾಡಿ ಕರ್ಕೊಂಬ. ಬರಬೇಕಾದ್ರ ಬಲಗೈಯಾಗ ಎಡಗೈಯಾಗ ಏನಾದ್ರೂ ಹಿಡ್ಕೊಂಡು ಬಾ ಅಂತ ಹೇಳು ಅಂದ್ರು ಅವ್ರು. ಹ್ಞೂನ್ರಿಪ್ಪ. ಮನೆಗೆ ಬಂದ ಕೇಳಿದೇನು ಸಿದ್ಧಾರೂಢ ಪೂಳ? ಕೇಳಿದೆ. ಏನಂದ್ರು? ನೀನು ಬರ್ಬೇಕಂತ. ಬರಲ್ಲ ಅಂದ. ಎದುರು ಯವ್ವ ಎದುರು ಬರಲ್ಲ. ಇಲ್ಲ ಬಾ ಅಂದ. ಏ ಎದಕ್ಕೆ ಬರಬೇಕು? ಇಲ್ಲ ನೀ ಬಂದಿ ಅಂದ್ರೆ ಉತ್ತರ ಹೇಳ್ತಾರಂತ. ಯಾಕಾಗಲ್ಲಕ್ಕ? ತಯಾರ ಅಂದು ಸಂಜೆ ಮುಂದೆ ಏನಿಲ್ಲ ಅಪ್ಪುಳು ಹೇಳ್ಯಾರ, ಬರ್ಬೇಕಾದ್ರೆ ಖಾಲಿ ಕೈಲಿ ಬರಬಾರ್ದಂತ. ಯವ್ವ ಯಾವಾಗಲೂ ನೆನ್ಪಿಟ್ಟುಕೊಡ್ರಿ, ಈ ಈ ಮೂರು ಜಾಗಕ್ಕೆ ಹೋಗ್ಬೇಕಾದ್ರೆ ಭಾರಿ ಖಾಲಿ ಕೈಲಿ ಹೋಗಬಾರ್ದು. ಮಕ್ಕಳಿದ್ದ ಮನೆಗೆ ಹೋಗ್ಬೇಕಾದ್ರೆ, ಗುರು ಮಠಕ್ಕೆ ಬರಬೇಕಾದ್ರೆ, ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಬರೀ ಕೈಲಿ ಬರಬಾರ್ದು. ಮತ್ತು ಬರೀ ಕೈಲಿ ಎಲ್ಲಿ ಹೋಗ್ತಾರೆ ಹೇಳ್ರಿ ನೋಡೋಣ.
ಇದ್ರದ್ದು ಮುಗುದದ್ರಿ, ಹಲಗಿ ಬಡೀರಿ, ಗಾಡಿ ಕುಂದರ್ಸ್ರಿ, ಅಲ್ಲಿ ಯಾರ ತೊಗೊಂಡು ಹೋಗ್ತಾರ ಏನ್ರಿ ಅವ ತೊಗೊಂಡು ಹೋಗ ಅಯ್ಯವ್ವ ಕೈ ಹಿಂಗೆ ಹಿಡ್ಕೊಂಡಿದ್ದಂದ್ರೆ ಅದನ್ನ ಬಳ್ಳು ಮುರಿದ್ರ ತೊಗೊಳಪ್ಪಕ್ಕೆ ನಾವು. ಹೌದ್ರಿ, ಮಕ್ಕಳಿದ್ದ ಮನೆಗೆ ಹೋಗ್ಬೇಕಾದ್ರೂ ಬರಿಗೈಲಿ ಹೋಗ್ಬಾರ್ದು. ನೀವೇನು ತೆಗೆದುಕೊಂಡು ಹೋಗಿಲ್ಲ ಅಂದ್ರೂ ಮಾರ್ಕೆಟ್ನಿಂದ ಯವ್ವ ಹಣ್ಣು ತೆಗೆದುಕೊಂಡು ಹೋಗಿಲ್ಲ, ಬಿಸ್ಕಿಟ್ ತೆಗೆದುಕೊಂಡು ಹೋಗಿಲ್ಲ ಅಂದ್ರೂ ಸಹಿತ ಒಂದು ಐದು ರೂಪಾಯಿದು ಕುರ್ಕುರೆರ ತೊಗೊಂಡು ಹೋಗ್ಬೇಕಾದ್ರೆ ಕಿರಿಕಿರಿ ತಪ್ಪಿಸಿ ಹೋಗ್ಬೇಕಂತ. ಮಕ್ಕಳಿದ್ದ ಮನೆಗೆ ಹೋಗ್ಬೇಕಾದ್ರೆ ಗುರು ಸನ್ನಿಧಾನಕ್ಕೆ ಬರಬೇಕಾದ್ರೂ ಸುಮ್ಮನೆ ಬರಬಹುದಿಲ್ರಿ. ನೀವೆಲ್ಲ ನೋಡಿ ಈಗ ದಿನಾ ರೊಟ್ಟಿ ತೊಗೊಂಬಿಡ ಬರಾಕತ್ತೀರವ, ಜೋರು ಚಪ್ಪಾಳೆ ತಟ್ಟ್ರವ್ ರೊಟ್ಟಿ ತಂದವ್ರಿಗೆಲ್ಲ. ದಿನ ರೊಟ್ಟಿ ತರ್ತೀರಿ, ಅಕ್ಕಿ ತಂದಿರಿ, ಮಠಕ್ಕೆ ಸಕ್ಕರೆ ಕೊಟ್ಟಿರಿ, ಕಾಣಕ ಕೊಟ್ಟಿರಲ್ಲ. ರೋಗಿ ಮಾತನಾಡಿಸ್ಬೇಕಾದ್ರೂ ಸಹಿತ ಬರಿಗೈಲೆ ಹೋಗಬಾರ್ದ್ರಿ. ಅವನು ಕಂಡಾಪಟ್ಟಿ ಸಿಗರೇಟ್ ಸೇದಿ, ಕಂಡಾಪಟ್ಟಿ ದಾರು ಕುಡಿದು ಕೆಮ್ಮ ದಮ್ಮ ಎಲ್ಲ ಹತ್ತಿ ಸಾಯುವ ಸ್ಥಿತಿಯೊಳಗೆ ಬಂದಾನ. ಅವನಿಗೆ ಅವ ಚಲೋ ಒಂದೆರಡು ಎಳ್ನೀರು, ಒಂದೆರಡು ಪೆಪ್ಸಿ, ಕೋಕಾ ಕೋಲಾ, ಮಿರಿಂಡ ಇವನ್ನೆಲ್ಲ ತಿಂತ ಕುಡಿದು ಸಾಯ ಮಗನದೇನು ಇಲ್ಲ. ತಾಯಿ ಹೆಣ್ಮಗಳು ಹಿಂಗ ಎರಡು ಕೈಯಾಗ ಹಿಡ್ಕೊಂಡು ಹೋಗ್ಬೇಕಲ್ಲ, ಏನು ಮಾಡಿದ್ಲು? ಒಂದು ಕೈಯಾಗ ಹಿಟ್ಟು ಹಿಡ್ಕೊಂಡು, ಒಂದು ಕೈಯಾಗ ಬಂದು ಅಂಗಳದಾನ ಮಣ್ಣು ತಗೊಂಡು ಸಿದ್ಧಾರೂಢಪ್ಪಗಳು ಹಿಂಗೆ ಕುಂತಿದ್ರು. ಏನು ತಂದಿ ಏನವ ಪ್ರವಚನಕ್ಕೆ ಬರ್ಬೇಕಾದ್ರೆ ತಂದಿನ್ರಪ್ಪ. ಏನು ತಂದಿಯವ? ಈ ಕೈಯಾಗ ಹಿಟ್ಟು ತಂದಿನ್ರಪ್ಪ, ಈ ಕೈಯಾಗ ಮಣ್ಣು ತಂದೀನಿ. ಹಾ, ಏನು ಕೇಳಿದವ ನಿನ್ನ ಗಂಡಗ? ನೀವು ಪ್ರವಚನ ಎಲ್ಲಿ ತನಕ ಹೇಳೋರು, ಯವ ಎಲ್ಲಿ ತನಕ ಕೇಳೋದು? ಹೌದೇವ, ಹಿಟ್ಟಿರೋ ತನಕ ರೊಟ್ಟಿ ಮಾಡ್ಬೇಕವ, ಮಣ್ಣಾಗ ಸೇರೋ ತನಕ ಪ್ರವಚನ ಕೇಳ್ಬೇಕವ್ವ ಅಂದ್ರವ್ರು. ಏನ್ರಿ, ಹಿಟ್ಟು ಮುಗಿದ ಮೇಲೆ ರೊಟ್ಟಿ ಮಾಡಕ್ ಬರ್ತದೇನು? ಇಲ್ಲ. ಮಣ್ಣಿನ ಋಣ ತೀರಿದ ಮೇಲೆ ಇರಾಕ್ ಬರ್ತದೆ ಏನು? ಇರೋದಿಲ್ರಿ. ಒಂದು ಕ್ಷಣ ಇರಂಗಿಲ್ಲ ನೋಡ್ರಿ ಮಣ್ಣಿನ ಋಣ ತೀರ್ತಂದ್ರ. ಅನ್ನದ ಋಣ, ಮಣ್ಣಿನ ಋಣ, ಭೂಮಿ ಋಣ, ಮನಿ ಋಣ ತೀರ್ತು ಅಂದ್ರೆ ಅದು ಯಾರು ಇರಲಿ, ಯೋಗಿ ಇರಲಿ, ಶಿವಯೋಗಿ ಇರಲಿ, ಅನುಭಾವಿ ಇರಲಿ, ತತ್ವಜ್ಞಾನಿ ಇರಲಿ, ಘಮಗಿ ಇರಲಿ, ಗಾಯಕನಿರಲಿ, ಯಾರು ಇರಲಿ, ಋಣ ತೀರಿದ ಮೇಲೆ ಮುಗಿದ ಹೋಯ್ತಿರವ, ಕತಿನ ಮುಗಿದೋತಿದ್ರ. ಅದಕ್ಕೆ ಇರೋದ್ರೊಳಗನ ಗುರು ಋಣ, ದೇವ ಋಣ, ಪಿತೃ ಋಣ, ಮಾತೃ ಋಣ, ಸಮಾಜ ಋಣವನ್ನು ತೀರಿಸಬೇಕು. ಮಾತಿನೊಳಗ ಮಾತು ಚಂದ ಇಟ್ಕೊಳ್ಬೇಕು, ಅಂದಾಗ ಋಣಮುಕ್ತನಾಗ್ತಾನ ಮನುಷ್ಯ.